ನಾನು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಇದಕ್ಕೆ ಬೆಂಬಲ ಸೂಚಿಸಿ ತಾವೆಲ್ಲರೂ ಬಂದಿದ್ದೀರಾ. ನಿಜಕ್ಕೂ ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರಗಳು ಮಾಡೋಕ್ಕೆ ಇಷ್ಟಪಡ್ತೇನೆ. ಇಲ್ಲಿಂದ ನೀವು ಮನೆಗೆ ಹೋಗ್ತಿದ್ದಂಗೆ ನಿಮಗೆ ಫೋನ್ ಬರೋಕ್ಕೆ ಶುರು ಆಗತ್ತೆ. ನೀವು ಬಿ ಜೆ ಪಿಯವ್ರು ಅಲ್ವಾ, ನರೇಂದ್ರ ಮೋದಿ ಬೇಡವಾ, ಅಷ್ಟಕ್ಕೆ ನಿಂತರೆ ಸಂತೋಷ ಆಗುತ್ತೆ. ಬೇರೆ ಬೇರೆ ರೂಪದ ಭಯಗಳು ನಮ್ಮೆಲ್ಲ ಕಾರ್ಯಕರ್ತರು ಪ್ರಸ್ತಾಪ ಮಾಡಿದ್ರು. ಆದರೆ ಇದೆಲ್ಲ ಗೊತ್ತಿದ್ದೂ ಕೂಡ ಯಾವನಿಗೂ ಹೆದರಲ್ಲ ಅಂತ ನೀವು ಬಂದಿದ್ದೀರಲ್ಲ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸಲೇಬೇಕು. ಕೆಲವ್ರಿಗೂ ಕರ್ಕೊಂಡೋದ್ರು, ಕೆಲವ್ರಿಗೂ ಮನೇಲಿ ಬಂದು ಹೇಳಿದ್ರು, ಕರ್ಕೊಂಡೋದ್ರು ಮತ್ತು ವಾಪಸ್ಸೂ ಬಂದರು, ಹೆದರಿಸಿದ್ರು ಕೂಡ ಕೆಲವರು ಹೆದರ್ಕೊಂಡು ಇನ್ನು ಮನೆಯಲ್ಲೂ ಇದ್ದಾರೆ. ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಣ್ಣ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಿಮ್ಮನ್ನು ಗೆಲ್ಲಿಸ್ತೇವೆ. ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ, ಕಾಂಗ್ರೆಸ್ಸಿನ ವ್ಯಕ್ತಿಗಳು ನನ್ನ ಮನೆ ದೇವರಾಡೆಗೂ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.